ಕೃಷಿ ವಿಶ್ವವಿದ್ಯಾನಿಲಯಗಳ
ಏನಿಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕು.
ಕೃಷಿ ಮೇಳದ
ಸಿ ಎಂ
ಅಧ್ಯಕ್ಷತೆಯನ್ನು ವಹಿಸಿ ಈ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಿರುವಂಥ ನಮ್ಮ ನಾಡಿನ
ಏನಿಲ್ಲ, ಯಾರು ಯಾರು ಇದ್ರೆ
ಕೃಷಿ ಸಚಿವರಾಗಿರುವಂಥ ಸನ್ಮಾನ್ಯ ಚೆಲುವರಾಯಸ್ವಾಮಿ ಅವರೇ,
ಅವರೇ ಸೇರ್ಕೊಂಡು ಅವ್ರ ಕಡೆ ಸೆಲೆಕ್ಟ್ ಮಾಡ್ತಾರೆ.
ಕೃಷಿ ಇಲಾಖೆಯ ಕಾರ್ಯದರ್ಶಿಗಳಾಗಿರುವಂಥ ಡಾಕ್ಟರ್ ಸೆಲ್ವಕುಮಾರ್ ಅವರೇ,
ಆ ಯಾಕಂದ್ರೆ ನಮ್ಮಲ್ಲಿ ಯಾರೋ ಒಬ್ರು ಹಿಂಗೆ ತಗೊಂಡ್ರು
ವೇದಿಕೆಯಲ್ಲಿರುವಂಥ
ನಂಬರೇ ನಮ್ಮ ರಿಲೇಟಿವ್ಸ್.
ಕೃಷಿ ವಿಶ್ವವಿದ್ಯಾನಿಲಯದ
ನನಗೆ ಗೊತ್ತ ಅವ್ರಿಗೆ ಬರ್ತಾರೆ.
ವೈಸ್ ಚಾನ್ಸಲರ್ ಆಗಿರುವಂಥ ಸನ್ಮಾನ್ಯ ಡಾಕ್ಟರ್ ಸುರೇಶ್ ಅವರೇ, ವೇದಿಕೆಯಲ್ಲಿರುವಂಥ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರುಗಳಾಗಿರುವಂಥ ಡಾಕ್ಟರ್ ಪ್ರಭಾಕರ್ ಶೆಟ್ಟಿ ಅವರೇ, ಹರೀಶ್ ಅವರೇ, ಚಂದ್ರೇಗೌಡ್ರೆ, ಉಲ್ಲಾಸ್ ಅವರೇ, ದಿನೇಶ್ ಅವರೇ, ನಾರಾಯಣ ಸ್ವಾಮಿ ಅವರೇ, ಹಾಗೆ ಎಲ್ಲ ಕೃಷಿ ತಜ್ಞರೇ, ಇಲ್ಲಿ ಬಂದಿರುವಂಥ ಎಲ್ಲ ಕೃಷಿಕ ಬಂಧುಗಳೇ, ಕೃಷಿ ತಂತ್ರಜ್ಞಾನದ ಎಲ್ಲ ಎಕ್ಸ್ಪರ್ಟ್ಗಳೇ, ಮಾಧ್ಯಮದ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇವತ್ತಿಗೆ ಕೂಡ ಅತ್ಯಂತ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವ ಕ್ಷೇತ್ರ ಯಾವುದು ಅಂತಂದರೆ ಅದು ಕೃಷಿ. ದೇಶದ ಸುಮಾರು ಐವತ್ತು ಕೋಟಿಗಿಂತ ಹೆಚ್ಚು ಜನ ಕೃಷಿಗೆ ಅವಲಂಬಿತರಾಗಿದ್ದಾರೆ ಮತ್ತು ಉದ್ಯೋಗವನ್ನು ಅದು ಕೊಡ್ತಾ ಇದೆ.
ಇಲ್ಲಪ್ಪ ನಿಮ್ಮ ಸಾಹೇಬ್ರು
ಒಂದು ಕಾಲ ಇತ್ತು ನಮ್ಮ ದೇಶದಲ್ಲಿ ಊಟ ಮಾಡೋದಕ್ಕೆ ಅನ್ನ ಸಿಗ್ತಾ ಇರಲಿಲ್ಲ. ನಾವು ಚಿಕ್ಕವರಿರುವಂಥ ಸಂದರ್ಭದಲ್ಲಿ ಅಮೆರಿಕದಂಥ ದೇಶಗಳಿಂದ ನಮ್ಮ ದೇಶಕ್ಕೆ ಗೋಧಿಯನ್ನು ತರಿಸ್ಕೊಂಡು ನಮ್ಮ ಶಾಲೆಗಳಲ್ಲಿ ಸಜ್ಜಿಗೆ ಅಂತ ನಮಗೆ ಮಾಡಿಕೊಡ್ತಿದ್ರು. ಆಹಾರಕ್ಕೆ ನಾವು ಬೇರೆ ದೇಶಕ್ಕೆ ಅವಲಂಬಿತ ಆಗಿದ್ವಿ. ಆದರೆ ಇವತ್ತು
ಎಲ್ಲಿ?
ಈ ದೇಶದ ಕೃಷಿಕರ ಸಾಧನೆಯ ಕಾರಣಕ್ಕಾಗಿ, ಅವರ ಪರಿಶ್ರಮದ ಕಾರಣಕ್ಕಾಗಿ
ಇಲ್ಲ ನಿಮ್ಮ ಸಾಹೇಬ್.
ನೂರ ನಲವತ್ತು ಕೋಟಿ ಜನ ತಿಂದು ಜಾಸ್ತಿ ಆಗುವಂಥ ಆಹಾರ ಪದಾರ್ಥಗಳನ್ನು ನಮ್ಮ ದೇಶದ ರೈತ ಬೆಳೀತಾ ಇದ್ದಾನೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗಿದೆ. ನಿಮ್ಮ ಪರಿಶ್ರಮ, ನಿಮ್ಮ ಶಕ್ತಿ, ನಿಮ್ಮ ಎಲ್ಲ ಕಷ್ಟಗಳ ಮಧ್ಯೆ, ಅದು ನೆರೆ ಬರಲಿ ಅಥವಾ ಬರಗಾಲ ಬರಲಿ, ಇಂಥ ಎಲ್ಲ ಸಂದರ್ಭದಲ್ಲಿ ಕೂಡ ನಮ್ಮ ರೈತ ಕಷ್ಟಪಟ್ಟಿರುವ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಸುಮಾರು ಮುನ್ನೂರ ಐವತ್ಮೂರು ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಧಾನ್ಯ, ಮುನ್ನೂರ ಐವತ್ತೈದು ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣು ಮತ್ತು ತರಕಾರಿಗಳನ್ನ ನಮ್ಮ ದೇಶ ಇವತ್ತು ಬೆಳೀತಾ ಇದೆ.
ದೇಶದ ಕೃಷಿಕನನ್ನ ಮುಂದೆ ತರುವುದಕ್ಕಾಗಿ ಅವನಿಗೆ ಚಿಕ್ಕ, ನಮ್ಮ ದೇಶದಲ್ಲಿರುವಂತ ರೈತ ಅವನು ಚಿಕ್ಕ ರೈತ, ಸಣ್ಣ ಹಿಡುವಳಿದಾರ ಜಾಸ್ತಿ, ಶೇಕಡ ಎಂಬತ್ತಕ್ಕಿಂತಲೂ ಜಾಸ್ತಿ ಜನ ಸಣ್ಣ ಹಿಡುವಳಿದಾರರು, ಎರಡೂವರೆ ಎಕರೆ ಒಳಗೆ ಜಮೀನಿರುವಂತ ರೈತರು. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಕೃಷಿಕರ ಅಭಿವೃದ್ಧಿಗಾಗಿ, ಕೃಷಿಕರ ಬೆಳವಣಿಗೆಗಾಗಿ, ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ ಯೋಜನೆಗಳನ್ನ ಮಾಡ್ತಾನೆ ಬಂದಿದ್ದಾವೆ. ಇವತ್ತು ಕೃಷಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬೆಳೆ ವಿಮೆಯನ್ನ ಸರಳೀಕರಣ ಮಾಡಿದ್ದಿರ್ಬೋದು, ಕೃಷಿ ತಂತ್ರಜ್ಞಾನಕ್ಕೆ ಆದ್ಯತೆ ಇರ್ಬೋದು, ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿರುವಂತ ತಳಿಗಳಿರ್ಬೋದು.
ಇದು ಶೋಭಾ ಕರಂದ್ಲಾಜೆ ಅದು ಇವ್ರದ್ದು ಆಯ್ತು.
ನಮ್ಮ ಪರಿಸರಕ್ಕೆ ಅನುಗುಣವಾಗಿ ಹೊಸ ತಳಿಗಳ ಅಭಿವೃದ್ಧಿ ಆಗ್ತಾ ಇದೆ.
ಅವ್ರು ಹೋಗಿದ್ದು
ಹೆಚ್ಚು ಇಳುವರಿಯನ್ನ, ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿಯನ್ನು ಕೊಡುತ್ತಾ ಇರುವಂತ
ಇನ್ನೊಂದು ಇಪ್ಪತ್ತು ನಿಮಿಷ.
ಅದು ಕ್ಲೈಮೇಟ್ ರೆಸಿಲಿಯಂಟ್ ವೆರೈಟೀಸು ಮತ್ತು ಹೈ ಡೆನ್ಸಿಟಿ ವೆರೈಟೀಸು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕೃಷಿಕರಿಗೆ ಸಹಾಯ ಮಾಡುವುದಕ್ಕಾಗಿ, ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಳೆಯನ್ನು ಬೆಳೆಯೋದಕ್ಕಾಗಿ ರೈತರಿಗೆ ನಮ್ಮ ಯೂನಿವರ್ಸಿಟಿಗಳು ಮತ್ತು ತಂತ್ರಜ್ಞರು, ನಮ್ಮ ಕೃಷಿ ವಿಜ್ಞಾನಿಗಳು ಸಹಾಯ ಮಾಡ್ತಾ ಬಂದಿದ್ದಾರೆ. ಕಳೆದ ಆರೇಳು ವರ್ಷಗಳಲ್ಲಿ ಈ ದೇಶದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಜಾಸ್ತಿ ಹೊಸ ತಳಿಗಳು, ಕ್ಲೈಮೇಟ್ ರೆಸಿಲಿಯಂಟು ಮತ್ತು ಹೈ ಡೆನ್ಸಿಟಿ ವೆರೈಟೀಸು ದೇಶದಲ್ಲಿ ಹೊಸದಾಗಿ ನಮ್ಮ ಕೃಷಿ ವಿಜ್ಞಾನಿಗಳು ನಮ್ಮ ರೈತರಿಗೆ ಕೊಟ್ಟಿದ್ದಾರೆ. ಹೊಸ ಹೊಸ ಕೃಷಿ ತಂತ್ರಜ್ಞಾನದ ಆವಿಷ್ಕಾರ ಕೂಡ ದೇಶದಲ್ಲಿ ಆಗ್ತಾ ಇದೆ. ಬಂಧುಗಳೇ, ಇವತ್ತು ಕೃಷಿ ಮೇಳದ ಮೂಲಕ ಒಬ್ಬ ರೈತ ಹೇಗೆ ಚೆನ್ನಾಗಿ ಬೆಳಿಬೋದು ಮತ್ತು ಯಾವುದನ್ನು ಹೊಸದಾಗಿ ಬೆಳಿಬೋದು, ಮಾರ್ಕೆಟಲ್ಲಿ ಯಾವುದು ಡಿಮಾಂಡ್ ಇದೆ, ಅದರ ಆಧಾರದಲ್ಲಿ ನಾವು ಪರಸ್ಪರ ಅರ್ಥ ಮಾಡ್ಕೊಳ್ಳೋದಕ್ಕೆ, ಪರಸ್ಪರ ನೋಡೋದಕ್ಕೆ, ಪರಸ್ಪರ ಅಧ್ಯಯನ ಮಾಡೋದಕ್ಕೆ ಇದೊಂದು ಅವಕಾಶವನ್ನು ಕೊಡ್ತಾ ಇದೆ. ನೀವು ಬೆಳೆಯುವಂಥದನ್ನ ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶವನ್ನ ನಿಮಗೆ ಕೊಡಿಸ್ತಾ ಇದೆ. ಇವತ್ತು ದೇಶದ ಪ್ರಧಾನಿಯವರ ಅಪೇಕ್ಷೆ ಇರುವಂಥದ್ದು ಮತ್ತು ಎಲ್ಲ ರಾಜ್ಯ ಸರ್ಕಾರಗಳ ಅಪೇಕ್ಷೆ ಇರುವಂಥದ್ದು, ನಾವು ಬೆಳಿತೀವಿ, ನಾವು ಹೆಚ್ಚು ಬೆಳೀತಾ ಇದ್ದೀವಿ, ನಾವು ತಿನ್ನೋದಕ್ಕೆ ಸಾಕಾಗುವುದಕ್ಕಿಂತ ಜಾಸ್ತಿ ಬೆಳೀತಾ ಇದ್ದೀವಿ. ಇದನ್ನೇನು ಮಾಡಬೇಕು? ಇದನ್ನಿವತ್ತು ಫುಡ್ ಪ್ರೊಸೆಸಿಂಗ್ ಮೂಲಕ, ವ್ಯಾಲ್ಯೂ ಅಡಿಷನ್ ಮೂಲಕ ನಾವು ಎಲ್ಲಿ ಬೆಳೆಯೋದಿಲ್ವಾ ಅಲ್ಲಿ ಬೆಳೆ ಕೊಡೋದಕ್ಕೆ ಸಾಧ್ಯನಾ? ಇದು ನಮ್ಮ ಇರುವಂತ ನಮ್ಮ ಮುಂದಿರುವಂಥ ಸವಾಲು. ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳು ನಮ್ಮ ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ದಾವೆ, ಸ್ಟಾರ್ಟಪ್ಗಳ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಸುಮಾರು ಹದಿಮೂರು ಹದಿನಾಲ್ಕು ಸಾವಿರ ಹೊಸದಾಗಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಗಳು ನಮ್ಮ ರಾಜ್ಯದಲ್ಲಿ ಶುರು ಆಗಿದ್ದಾವೆ. ಆದರೆ ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಆಹಾರ ಧಾನ್ಯಗಳನ್ನ, ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಮಿಲ್ಲೆಟ್ಸ್ ಅನ್ನ, ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಹಣ್ಣು ಮತ್ತು ತರಕಾರಿಗಳನ್ನ ನಾವು ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಬೆಳೆಯೋದಿಲ್ವೋ ಅಲ್ಲಿ ತಲುಪಿಸಕ್ಕೆ ಸಾಧ್ಯನಾ? ಇದು ನಮ್ಮ ಚಾಲೆಂಜು. ಇದು ಸರ್ಕಾರದ ಚಾಲೆಂಜು ಹೌದು, ಎಂಟರ್ಪ್ರಿನರ್ಸ್ ಚಾಲೆಂಜು ಹೌದು, ಮತ್ತು ಕೃಷಿಕರ ಚಾಲೆಂಜು ಹೌದು. ಅದಕ್ಕಾಗಿ ಇವತ್ತು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಿಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡುವಂಥ ಮತ್ತು ಅದಕ್ಕೆ ಒತ್ತು ಕೊಡಬೇಕಾದಂಥ ದೊಡ್ಡ ಒಂದು ಕೆಲಸಕ್ಕೆ ನಾವು ಕೈ ಹಾಕಬೇಕಾಗಿದೆ. ಮಿಡ್ಲ್ ಈಸ್ಟ್ ಅಂತ ದೇಶಗಳಲ್ಲಿ ಏನನ್ನೂ ಬೆಳೆಯಲ್ಲ. ನಾನು ಕೋವಿಡಲ್ಲಿ ಫುಡ್ ಪ್ರೊಸೆಸಿಂಗ್ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಬಹಳಷ್ಟು ದೇಶಗಳಿಂದ ನಮಗೆ ready to cook, ready to eat ಕಳಿಸಿ ಅಂತ ಕಳಿಸ್ ಕೇಳ್ತಾ ಇದ್ರು. ನಾವು ಬೆಳಿತೀವಿ, ಆದ್ರೆ ಎಲ್ಲವನ್ನ ತಾಜಾ ಕಳ್ಸಕ್ಕಾಗಲ್ಲ. ಇವತ್ತು ಹಾಲಿನ ಪದಾರ್ಥಗಳು ತಾಜಾ ಇಮಿಡಿಯೇಟ್ ಕಳಿಸ್ಬೇಕು, ತರಕಾರಿ ಇಮಿಡಿಯೇಟ್ ಕಳಿಸ್ಬೇಕು, ಹಣ್ಣು ಇಮಿಡಿಯೇಟ್ ಕಳಿಸ್ಬೇಕು. ಆದ್ರೆ ನಮ್ಗೆ ಕಳ್ಸಕ್ಕೆ ಬೇಕಾದಂತ ಕೋಲ್ಡ್ ಸ್ಟೋರೇಜ್ಗಳು, ಕಳಿಸಬೇಕಾದಂತ ಕಾರ್ಗೋಗಳು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ವ್ಯವಸ್ಥೆ ಮಾಡಬೇಕು. ಅದರ ಜೊತೆಗೆ ನಾವು ಪ್ರೊಸೆಸಿಂಗ್ಗೆ ವಿಶೇಷ ಆದ್ಯತೆಯನ್ನ ಕೊಡಬೇಕಾದಂತ ಅಗತ್ಯ ಇದೆ. ಈ ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರ ಹೆಚ್ಚು ಕೋಲ್ಡ್ ಸ್ಟೋರೇಜ್ಗಳನ್ನು ಮಾಡೋದಕ್ಕೆ, ಹೆಚ್ಚು ಕೋಲ್ಡ್ ಸ್ಟೋರೇಜಿನ ಕಾರ್ಗೋಗಳನ್ನು ಮಾಡೋದಕ್ಕೆ, ಕೃಷಿ ವಿಮಾನಗಳನ್ನ, ಕೃಷಿ ರೈಲುಗಳನ್ನ ವಿಶೇಷವಾಗಿ ಯೋಚನೆಯನ್ನು ಮಾಡಿದೆ. ಇಲ್ಲಿ ಬೆಳೆಯುವಂಥದ್ದನ್ನು ಇನ್ನೊಂದು ರಾಜ್ಯಕ್ಕೆ, ಇವತ್ತು ಉತ್ತರ ಪ್ರದೇಶದಿಂದ ಕೃಷಿ ಮಂತ್ರಿಗಳು ಯಾವಾಗಲೂ ಕೇಳ್ತಾರೆ, ನಿಮ್ಮ ರಾಜ್ಯದಿಂದ ರಾಗಿಯ ಬೀಜ ನಮಗೆ ಕಳಿಸ್ಕೊಡಿ. ನಾವು ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ವರ್ಷ ನಾವು ರಾಗಿ ಬೆಳಿತೀವಿ, ಆದ್ರೆ ಇನ್ನೊಂದು ರಾಜ್ಯಕ್ಕೆ ಕಳಿಸಬಹುದಾದಂಥ ಬೀಜಗಳನ್ನ, ರಾಗಿ ಬೀಜವನ್ನ ನಾವು ಅಷ್ಟು ಪ್ರಮಾಣದಲ್ಲಿ ಬೆಳೀತಾ ಇಲ್ಲ. ಅದಕ್ಕಾಗಿ ಈ ದೃಷ್ಟಿಯಿಂದ ಯಾವುದನ್ನ ಬೇರೆ ರಾಜ್ಯಕ್ಕೆ, ಬೇರೆ ದೇಶಕ್ಕೆ ನಾವು ಕಳಿಸ್ಬೋದು, ಈ ದೃಷ್ಟಿಯಿಂದ ನಮ್ಮ ಕೃಷಿಕ ಇವತ್ತು ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ ಇದರಲ್ಲಿ ಎಂಟರ್ಪ್ರಿನರ್ ಆಗುವುದನ್ನ ವಿಶೇಷವಾಗಿ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿಮ್ಮ ಜೊತೆಗಿದೆ. ನೀವು ಯಾವುದೇ ಹೊಸ ವ್ಯಾಲ್ಯೂ ಅಡಿಷನ್ ಬಗ್ಗೆ, ಪ್ರೊಸೆಸಿಂಗ್ ಬಗ್ಗೆ ಯಾವುದೇ ಯೋಚನೆ ಮಾಡಿದ್ರು, ಹೊಸದಾಗಿ ಬೆಳೆಯೋದ್ರ ಬಗ್ಗೆ, ಇವತ್ತು ಅಣಬೆ ಬಗ್ಗೆ ನಮ್ಮ ಅಕ್ಕವರಿಗೆ ನಾವು ಸನ್ಮಾನ ಮಾಡಿದ್ವಿ. ಹೊಸ ಟೆಕ್ನಾಲಜಿ ಅದು. ಇಷ್ಟು ವರ್ಷ ಅಣಬೆಯನ್ನ ಬೆಳೆದು ನಾವು ಚೆನ್ನಾಗಿ ಎಕ್ಸ್ಪೋರ್ಟ್ ಮಾಡ್ಬೋದು ಮತ್ತು ನಮ್ಗೆ ಅಷ್ಟೊಳ್ಳೆ ಮಾರ್ಕೆಟ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಇವತ್ತು ಅವರಿಗೆ ಕೇಳಿದೆ ನಾನು, ನಿಮ್ಮ ಮಾರ್ಕೆಟಲ್ಲಿ, ನನ್ನ ಮಾರ್ಕೆಟ್ ಬೆಂಗಳೂರು ಅಂತಂದ್ರು. ಬೆಂಗಳೂರಿನ ಹೋಟೆಲ್ಗಳೇ ಅವರ ಮಾರ್ಕೆಟು.
ಈ ರೀತಿ ಯಾವುದಕ್ಕೆ ಡಿಮಾಂಡ್ ಇದೆ ಅದರ ಆಧಾರದಲ್ಲಿ ನಾವು ಬೆಳೆಯೋದನ್ನ ನಾವು ವಿಶೇಷವಾಗಿ ಯೋಚನೆಯನ್ನು ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ನಿಮ್ಮ ಜೊತೆಗೆ ಭಾರತ ಸರ್ಕಾರನೂ ಇದೆ, ಕರ್ನಾಟಕ ಸರ್ಕಾರನೂ ಇದೆ. ಹೇಗೆ ನಾವು ಬೆಳೆದಿದ್ದನ್ನ ಒಂದು ಒಂದು ಕಾಳು ಕೂಡ, ಒಂದು ಹಣ್ಣು ಕೂಡ, ಒಂದು ತರಕಾರಿ ಕೂಡ ನಮ್ಮ ಹೊಲದಲ್ಲಿ ಕೆಡಬಾರ್ದು, ಹಾಳಾಗಬಾರ್ದು, ನಮ್ಮ ತಟ್ಟೆಯಲ್ಲಿ ಹಾಳಾಗಬಾರ್ದು, ಮತ್ತು ನಮ್ಮ ಮಾರ್ಕೆಟಲ್ಲಿ, ನಮ್ಮ A P M C market ಇರ್ಬೋದು, ಬೇರೆ ಬೇರೆ ಮಂಡಿಗಳಿರ್ಬೋದು, ಅಲ್ಲಿ ಹಾಳಾಗಬಾರ್ದು. ನಾವು ಬೆಳೆದಿರುವಂಥ ಒಂದೊಂದು ಕಾಳು, ಒಂದೊಂದು ಹಣ್ಣು ಕೂಡ ತಿನ್ನುವವರ ಬಾಯಿಗೆ, ತಿನ್ನುವವರ ಕೈಗೆ ಹೋಗುವಂಥ ದೃಷ್ಟಿಯಿಂದ ನಾವಿವತ್ತು ನಮ್ಮ ಕೃಷಿಯನ್ನ ಕೇವಲ ಕೃಷಿ ಮಾತ್ರ ಅಲ್ಲ, ಕೃಷಿ ಇಂಡಸ್ಟ್ರಿಯಾಗಿ ಬೆಳೆಯುವಂಥ ದೃಷ್ಟಿಯಿಂದ ಯೋಚನೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತು ಭಾರತ ಸರ್ಕಾರ ಇದಕ್ಕೆ ಟೆಕ್ನಾಲಜಿ ಕೊಡೋದಕ್ಕೆ, ಸಹಾಯ ಮಾಡೋದಕ್ಕೆ, ವಿಶೇಷವಾಗಿ ಹಲವಾರು ಎಂ ಎಸ್ ಎಂಗಳಿಗೆ ಸಬ್ಸಿಡಿ ಕೊಡೋದಕ್ಕೆ ಎಲ್ಲ ದೃಷ್ಟಿಯಿಂದ ಕೂಡ ನಿಮ್ಮ ಜೊತೆಗೆ ಇದೆ. ಈ ದೃಷ್ಟಿಯಿಂದ ಇವತ್ತು ವಿಶ್ವವಿದ್ಯಾನಿಲಯ ಮತ್ತು ನಮ್ಮ ಅಧಿಕಾರಿ ವರ್ಗದವರು ಯೋಚನೆಯನ್ನು ಮಾಡಬೇಕು, ಇದರಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕನ್ನುವಂಥ ವಿನಂತಿಯನ್ನು ಮಾಡಿ ಈ ಕೃಷಿ ಮೇಳದಲ್ಲಿ ಇವತ್ತು ಭಾಗವಹಿಸಿದಂಥ ಎಲ್ಲ ರೈತ ಬಂಧುಗಳಿಗೆ, ಎಲ್ಲ ಎಂಟರ್ಪ್ರಿನರ್ಸ್ಗೆ, ಎಲ್ಲ ಕೃಷಿ ತಂತ್ರಜ್ಞಾನ, ಕೃಷಿಯ ಸಲಕರಣೆಗಳನ್ನು ಮಾಡ್ತಾ ಇರುವಂಥ ಎಲ್ಲ ತಂತ್ರಜ್ಞರಿಗೆ, ನಮ್ಮ ಎಲ್ಲ ಕೃಷಿಕ ಬಂಧುಗಳಿಗೆ, ಕೃಷಿ ವಿಜ್ಞಾನಿಗಳಿಗೆ, ಮುಖ್ಯವಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದೇಶದ ಯಾವುದೇ ಭಾಗಕ್ಕೆ ಹೋದ್ರೂ ಕೂಡ ಯಾರು ಕೃಷಿ ವಿಜ್ಞಾನಿಗಳು ದೇಶದ ಬೇರೆ ಭಾಗದಲ್ಲಿದ್ದಾರೆ ಅಂದ್ರೆ ಅವ್ರು ಹೇಳ್ತಾರೆ, ನಾವು ಜಿ ಕೆ ವಿ ಕೆಯಲ್ಲಿ ಓದಿದ್ವಿ, ನೀವು ಕಾಶ್ಮೀರಕ್ಕೆ ಹೋಗಿ, ನಾರ್ತ್ ಈಸ್ಟ್ಗೆ ಹೋಗಿ ಅತ್ಯಂತ ಹೆಚ್ಚು ಕೃಷಿಕರ ವಿಜ್ಞಾನಿಗಳನ್ನ ಪ್ರೊಡ್ಯೂಸ್ ಮಾಡಿದಂತ ಯಾವ ಸಂಸ್ಥೆ ಅಂತಂದ್ರೆ ಅದು ಜಿ ಕೆ ವಿ ಕೆ, ನಮ್ಮ ಹೆಮ್ಮೆಯ ಜಿ ಕೆ ವಿ ಕೆ. ಇನ್ನಷ್ಟು ಬೆಳೆಯೋದಕ್ಕೆ ನಾವೆಲ್ಲರೂ ಕೂಡ ಜೊತೆಯಲ್ಲಿರೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.